Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಥೋ, ಇದೆಂಥದಿದ? ಅಜ್ಜಿ ಕೆಳಗಡೆ ಅಲ್ಲಿ ಅಲ್ಲಿ ಪ್ರಿಯನ್ ಹತ್ರ ಮಾತಾಡೋಕೆ ಹೋಗಿದ್ದಾರೆ, ಪ್ರಿಯನ್ ಕರ್ಕೊಂಬರಕ್ಕೆ. ಹಾಂ, ತಡಿ, ಟೂ ಮಿನಿಟ್ಸ್ ಇರು, ಬರ್ತಾರೆ. ಆಯ್ ಹೋಗಂತಿರು, ಕರ್ಕೊಂಡು ಹೋಗ್ತೀನಿ ಇರು ಇರು ಎಂಡ್ ಮಾಡಿಬಿಡ್ತೀನಿ ಇರು ವಿಡಿಯೋ. ನೀನು ಮಾತಾಡ್ಬಾ, ನೀನು ಮಾತಾಡ್ಬಾ. ಹ್ಞೂ, ಮಾತಾಡು. ಆ ಸರಿ, ನಡಿ ಬಿಡ್ತೀನಿ.
ತಂದಿದ್ದೀನಿ, ಚಾಕ್ಲೇಟ್ಸ್ ಎಲ್ಲ ತಂದಿದ್ದೀನಿ.
ಅಲ್ಲ, ಇಲ್ಲಿಂದಾನೇ ಬಾ ಹಾಯ್ ಅಂತ ಅವಳಲ್ಲಿ ಬಾವಂಗೆ.
ಇಲ್ಲಿಂದನೇ ಹಾಯ್ ಅಂತ ಅವಳೆ.
ಸೋಮು ಹೋಗಿದ್ದ ಟ್ರಿಪ್ಪಿಂದ ವಾಪಸ್ ಬಂದರು. ಸೊ ಅವರು ಹೋಗಿದ್ದು ಒಂದು ಐದಾರು ದಿವಸ ಟ್ರಿಪ್ಪು, ತುಂಬ ಎಂಜಾಯ್ ಮಾಡ್ಕೊಂಡು ಬಂದರು. ಎವ್ರಿ ಇಯರ್ ಅವ್ರಿಗೆ ಏನಂದರೆ ಬೀಚ್ ನೋಡಬೇಕು, ಬೀಚ್ ನೋಡಿಲ್ಲ ಅಂದರೆ ಸಮಾಧಾನ ಆಗಲ್ಲ. ಎವ್ರಿ ಇಯರ್ ಏನಾದರೂ ಒಂದು ಎಲ್ಲಿಗಾದ್ರೂ ಟ್ರಿಪ್ಪು ಫಸ್ಟ್ ನಾವು ಪ್ಲ್ಯಾನ್ ಮಾಡಬೇಕು ಅಂತಂದರೆ ಫಸ್ಟು ಬೀಚ್ ಹೆಸರು ಹೇಳ್ತಾರೆ ಅವರು. ಬೀಚ್ ಹತ್ರ ಹೋಗೋಣ, ನೀರಲ್ಲಿ ಆಟ ಆಡೋಣ ಅಂತ. ಅದೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಅವ್ರಿಗೆ.
ತಗೋ. Welcome. ಹೆಂಗಿಡ್ಕತ್ಯಾ?
ಅದ್ರೊಳಗೆ ಹಾಕಬಿಡು ಪಾಪ.
ಹಾಕೋ ಇದ್ರೊಳಗೆ. ಹಾ, ಎತ್ಕೊಂಡು ಹೋಗು.
ಅಗ್ಗಿ ಕೊಡು.
ಕೊಡ್ತಾಳೆ, ಅಲ್ಲಿ ಮೇಲೆ ಬಂದು ಕೊಡ್ತಾಳೆ.
ಹ್ಞೂ
ಹ್ಮ್, ನೆಕ್ಸ್ಟ್ ಇಯರ್ ಇವಳನ್ನೇ ತಗೊಂಡು ಹೋಗು.
ಹ್ಞೂ ಅವಳಿಗೆ ಗೊತ್ತಾಗತ್ತೆ ನೆಕ್ಸ್ಟ್ ಇಯರ್. ಹಾಂ ಹ್ಞೂ thanks ಹೇಳ್ದ ಪಪ್ಪಾಗೆ.
Biscuit.
ಹಾಂ
Thank you ಪಾಪ.
ಹಾಂ, ಬಿಸ್ಕೊಡ್ತೀನಿ, ಬಿಸ್ಕೊಡ್ತೀನಿ.
ಇರು.
ಹೆಂಗಾಡೋದು ಗೊತ್ತಾಯ್ತಾ ಇದನ್ನ ಇಲ್ಲಿ?
ಹ್ಞೂ ಫವರ್ ಫವರು.
ಫ್ಲವರು.
ಹಾಂ, ಬಿಚ್ತೀನಿ ಇರು ಮಗನೇ. ಹ್ಞೂ, ಅಯ್ಯಯ್ಯೋ,
I love you to ಅಂದ್ಲವಳೆ. ಅದು ಲವ್ ಸಿಂಬಲ್ ಅಲ್ಲ.
ಅದು ಹಾರ್ಟ್ ಸಿಂಬಲ್ ಇದೆಯಲ್ಲ, ಅದಕ್ಕೆ.
ಇದೆಲ್ಲ ಆಫ್ ಮಾಡು.
ನಂಗೆ ಕೊಡಲ್ಲ.
ಅಮ್ಮಂಗೊಂದು ಕೊಡೆ, ನೀನು ತಕ್ಕ.
ಹ್ಞೂ Thank you.
ನೈಸಾ? ನೋಡಿ, ರಾಮ ಸೀತಾಫಲ ಇದು. ಸೋಮು ಮೊನ್ನೆ ಟ್ರಿಪ್ಪಿಗೆ ಹೋಗಿದ್ರಲ್ಲ, ಆವಾಗ ಭದ್ರಾವತಿಗೆ ಹೋಗಿದ್ರು ನಮ್ಮ ಅತ್ತೆ ಮನೆಗೆ. ಅವರು ಇದನ್ನು ಕೊಟ್ಟು ಕಳಿಸಿರೋದು. ನನಗೆ ಇದು ಸಿಕ್ಕಿರಲಿಲ್ಲ ಬೆಂಗಳೂರಲ್ಲಿ, ಸಿಕ್ಕಿದ್ರೂ ಕಾಯಿ ಕಾಯಿ. ಇದೇನಂದರೆ ಇದ್ರದ್ದು ಹಣ್ಣಿನ ಸ್ಪೆಷಾಲಿಟಿ ಏನು ಗೊತ್ತಾ, ಇದು ಹಣ್ಣು ಮರದಲ್ಲೇ ಹಣ್ಣಾಗಬೇಕು, ಆವಾಗಲೇ ಇದು ಚೆಂದ. ನಾವು ಮನೆಗೆ ತಂದಿಟ್ಟು ಅಕ್ಕಿಯಲ್ಲೆಲ್ಲ ಇಟ್ಟು ಹಣ್ಣು ಮಾಡಿ ತಿಂದರೆ ಅಷ್ಟು ರುಚಿ ಬರೋಲ್ಲ. ಒಂದು ಕಡೆ ಹಣ್ಣಾಗಿರುತ್ತೆ, ಒಂದು ಕಡೆ ಕಾಯಿ ಆಗಿರುತ್ತೆ. ಬಟ್ ಇದು ಹಣ್ಣು ಮರದಲ್ಲೇ ಹಣ್ಣಾದರೆ, ಕಾಯಿ ಕಾಯಿ ಇರೋದು ಮರದಲ್ಲೇ ಹಣ್ಣಾದರೆ ತುಂಬ ರುಚಿ ಇರುತ್ತೆ. ಇದನ್ನು ಕಟ್ ಮಾಡಿ ತಿನ್ನೋಣ ಬನ್ನಿ ಬೇಗ ಇವಾಗ. ನನಗೆ ಭಾಳ ಇಷ್ಟ ಈ ಹಣ್ಣು ಚಿಕ್ಕ ವಯಸ್ಸಿಂದನೂ. ಒಂದು ಹಣ್ಣು ತಿಂದರೆ ಹೊಟ್ಟೆ ತುಂಬ ಹೋಗ್ಬಿಡುತ್ತೆ, ನಿಮಗೇನೋ ಊಟನೇ ಮಾಡಬೇಕಂತಿಲ್ಲ ಗೊತ್ತಾ, ಅಷ್ಟು ಚೆಂದ ಇದು. ನೋಡಿ, ವೆರಿ ವೆರಿ ಟೇಸ್ಟಿ ಸ್ವೀಟ್. ಅಳ್ಗೋಗಿದೆ ಹಣ್ಣು ಆ್ಯಕ್ಚುಲಿ. ಸಿ, ಅಷ್ಟು ಚೆನ್ನಾಗಿರತ್ತೆ ನಿಜವಾಗ್ಲೂ. ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಒಂಚೂರು ಚೂರು ಏನೋ ಆಗಿದೆ ಸಮಥಿಂಗ್. ನೋಡಿ, ಇಷ್ಟು ಹಣ್ಣಾಗಿರತ್ತೆ. ನಾನು ಇದನ್ನು ಯಾವಾಗಲೂ ಆನ್ಲೈನಲ್ಲಿ ಆರ್ಡ್ರ್ ಮಾಡೋದು, ಕಾಯೇ ಬರೋದು. ಆನ್ಲೈನಲ್ಲಿ ಆರ್ಡ್ರ್ ಮಾಡೋದು, ಕಾಯಿ ಬರೋದು. ಹಾಂ ಹೌದು. ಇವಾಗ ಸದ್ಯಕ್ಕೆ ಹೊಟ್ಟೆ ಹಸಿತಾ ಇದೆ, ತಿನ್ಕೊಂಬಿಡ್ತೀನಿ. ನೋಡಿ, ಇದ್ರದ್ದು ಸ್ಪೆಷಾಲಿಟಿ ಏನು ಗೊತ್ತಾ, ನಾರ್ಮಲ್ ಸೀತಾಫಲ ಬರುತ್ತೆ ಗೊತ್ತಾ, ಆ ರೀತಿ ಟೇಸ್ಟ್ ಬರಲ್ಲ. ಅದೊಂಥರ ರವೆ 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 ಥರ, ಬೀಜ ಕಮ್ಮಿ, ಈ ರೀತಿ ಪಲ್ಪು ಜಾಸ್ತಿ. ಸಿಂಪಲಾಗಿ ಹೇಳಬೇಕಂದ್ರೆ ಒಳಗಡೆ ಹಣ್ಣಾಗ್ಬಿಟ್ರೆ ಮಕ್ಕಳದ್ದು ಸೆರ್ಲ್ಯಾಕ್ ಬರುತ್ತಲ್ಲ, ಹಂಗಿರುತ್ತೆ ನೋಡಿ. ಬೀಜ ಭಾರಿ ಕಮ್ಮಿ.
ಬೆಣ್ಣೆ. ಟೈಮ್ ಸಂಜೆ ಆರು ಗಂಟೆ. ಎಲ್ಲರೂ ಮಲಗಿದ್ದಾರೆ. ಟ್ರಿಪ್ಪಿಂದ ಬಂದು ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ದಾರೆ. ನಾನು ಫಿನಿಶ್ ಮಾಡ್ತೀನಿ ಇದನ್ನು. ಅದು ನಾವು ಮದುವೆ ಆದಾಗಿಂದ ಅಥವಾ ಅದಕ್ಕಿಂತ ಮುಂಚೆಯಿಂದನೇ ಅಂತಲೇ ಹೇಳ್ಬೋದು. ಸೋಮುಗೆ ಎಲ್ಲ ಟೆಂಪಲ್ ರನ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಇಷ್ಟ. ಶೃಂಗೇರಿ, ಹೊರನಾಡು ಮತ್ತು ಎಲ್ಲ ಆಲ್ಮೋಸ್ಟ್ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಎಲ್ಲ ಪ್ಲೇಸಸ್ಸು ನೋಡ್ಕೊಂಬಂದಿದ್ದಾರೆ. ಆಮೇಲೆ ಲಾಸ್ಟಿಗೆ ಮಲ್ಪೆ ಬೀಚು. ಮಲ್ಪೆ ಬೀಚ್ ಗೊತ್ತಲ್ಲ ನಿಮಗೆ, ಆಟ ಆಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅಲ್ಲೂ ಕೂಡ ಆಟ ಆಡ್ಕೊಂಡು ಬಂದರು. ಅಲ್ಲಿನ ಒಂದಿಷ್ಟು ವೀಡಿಯೋ ಕ್ಯಾಪ್ಚರ್ ಮಾಡಿದರು, ಹಾಗಾಗಿ ಅದನ್ನೆಲ್ಲ ಇಲ್ಲಿ ಅಟ್ಯಾಚ್ ಮಾಡ್ತೀನಿ. ಸುಮ್ಮನಿರಿ. ಅದಕ್ಕೆ ಎಲ್ಲನೂ ಅಟ್ಯಾಚ್ ಮಾಡಿದ್ದೀನಿ ಇರಲಿ ಅಂತ ಹೇಳಿಬಿಟ್ಟು. ತುಂಬ ಚೆನ್ನಾಗಿತ್ತು. ಸಿ ಹೋದವ್ರು ಹೆಂಗೆ ಎಂಜಾಯ್ ಮಾಡ್ತಾರೋ, ಬಟ್ ಈ ಥರದ ವೀಡಿಯೋಗಳು ಅದೆಲ್ಲ ಸಿಕ್ಕಾಪಟ್ಟೆ ಸ್ನೂದಿಂಗ್ ಆಗಿರುತ್ತೆ. ನೀರು, ಕಲ್ಲು, ಆ ಪ್ಲೇನು, ಏನು ನಿಮಗೆ ಆ ಟ್ರಾಫಿಕ್ಕು ಅವೆಲ್ಲ ಜಂಜಾಟದಿಂದ ಅಲ್ಲಿ ಹೋಗ್ಬಿಟ್ರೆ ಒಂದೆರಡು ದಿನ ಆರಾಮಾಗಿ ರೆಸ್ಟ್ ಮಾಡಿಕೊಂಡು, ನಾನು ಏನೇ ಹೇಳಲಿ, ಎಷ್ಟೇ ನಾನು ನಿಮಗೆ ನಾವು ಮನೇಲಿ ಕೆಲಸ ಮಾಡ್ಬೋದು ಅದು ಇದು, ಬಟ್ ವರ್ಷಕ್ಕೊಂದ್ಸರಿ ಈ ರೀತಿ ಆಚೆ ಹೋಗೋದು ತುಂಬ ರಿಲ್ಯಾಕ್ಸೇಷನ್ನು, ನಿಜವಾಗ್ಲೂ ಮೈಂಡ್ ಫ್ರೆಶ್ ಆಗಿರುತ್ತೆ. ಆಮೇಲೆ ಹೊಸ ವರ್ಷನ ನೀವು ಆರಾಮಾಗಿ ಖುಷಿಯಿಂದ ಇನ್ನೂ ಚೆನ್ನಾಗೆ ಸ್ಪೆಂಡ್ ಮಾಡ್ಬೋದು. ಯಾರಿಗೊತ್ತು ಯಾವ ಜಾಗದಲ್ಲಿ ಯಾವ ಥರ ಲಕ್ ಇರುತ್ತೋ ಗೊತ್ತಿಲ್ಲ, ಅದನ್ನೆಲ್ಲ ನೀವು ನಿಮ್ಮ ಜೊತೆಗೆ ತೊಗೊಂಬಂದರೂ ತೊಗೊಂಬರ್ತೀರ. ಹಾಗಾಗಿ ಪ್ಲೇಸ್ಗಳನ್ನ ಚೇಂಜ್ ಮಾಡ್ತಾ ಇರಬೇಕು ಅವಾಗವಾಗ, ಒಂದೇ ಕಡೆ ನಾವು ಸ್ಟಿಕ್ ಆನ್ ಆಗಬಾರ್ದು. ಇಯರ್ ಎಂಡ್ ಬಂದಾಗ ಎಂಜಾಯ್ ಮಾಡಬೇಕು, ಆರಾಮ್ಸೆ ಎಲ್ಲಾದರೂ ಓಡಾಡ್ಕೊಂಡು ಬರಬೇಕು. ನಾನು ಈ ಸರಿ ಮಿಸ್ ಆಗಿದ್ದೀನಿ. ಮನೆಯಲ್ಲಿ ಮೂರು ಜನಕ್ಕೂ ಹುಷಾರಿಲ್ಲ, ಕೆಮ್ಮು ಶೀತ, ಕೆಮ್ಮು ಶೀತ ಬರೀ ಇದೇ ಆಗೋಗಿದೆ. ಹಾಗಾಗಿ ಅವರೆಲ್ಲ ಪ್ಲ್ಯಾನ್ ಮಾಡಿದರು ಆಲ್ರೆಡಿ. ಹಾಗಾಗಿ ಬಾಯ್ಸ್ ಟ್ರಿಪ್ ಅಂತ ಪ್ಲ್ಯಾನ್ ಮಾಡಿದರು. ಹಾಗಾಗಿ ನಾವು ಯಾರೂ ಹೋಗಿಲ್ಲ. ಬಾಯ್ಸ್ ಟ್ರಿಪ್ ಅಂದರೆ ಅವ್ರವ್ರವ್ರ ಎಲ್ಲ ಕಸಿನ್ಸ್ ಗ್ಯಾಂಗ್ ಜೊತೆಗೆ ಹೋಗಿದ್ದೆಲ್ಲರೂ. ನನಗೂ ಭಾರಿ ಇಷ್ಟನೇ, ಬಟ್ ನಂಗೆ ಏನಂದರೆ ಲಾಂಗ್ ಟ್ರಾವೆಲಿಂಗ್ ಅಂತ ಇಷ್ಟ ಮಾಡಿದ್ರು ನನಗೆ ಅಷ್ಟೊಂದು ಕಂಫರ್ಟ್ ಇಲ್ಲ, ಬರೀ ಟ್ರಾವೆಲ್ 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 ಆಗ್ತಾನೆ ಇರುತ್ತೆ. ಸಮುದ್ರ ಹೋಗೋಕೆ ಇಷ್ಟಪಡ್ತೀನಿ, ಏನಿಲ್ಲ. ಈಗ ನನಗೆ ಅದರಲ್ಲೂ ನನಗೆ ಸದ್ಯಕ್ಕೆ ನನ್ನ ಮಗಳನ್ನೆಲ್ಲ ಇಟ್ಕೊಂಡು ಓಡಾಡೋಕ್ಕೆ ನನಗೆ ಅಷ್ಟೊಂದು ಕಂಫರ್ಟ್ ಇಲ್ಲ. ಅದಕ್ಕೆ ಮನೇಲೇ ಇರ್ತೀನಿ. ಎಲ್ಲ ಒಂದು ಸರಿ ಸಾರ್ಟ್ ಆದಮೇಲೆ ಆರಾಮಾಗಿ ಹೋಗ್ಬೋದು ಅಂತ ಹೇಳ್ಬಿಟ್ಟು. ಇವಾಗ ನೋಡಿ ಎಲ್ಲ ಬೀಚಸ್ ಎಲ್ಲ ಹೋಗಿ ಬಂದು, ರೋಮ್ ಬೀಚು, ಗೋಕರ್ಣ ಬೀಚು, ಅದಾದಮೇಲೆ ಮಲ್ಪೆ ಬೀಚು, ಅಲ್ಲೇ ಜಾಸ್ತಿ ಸ್ಪೆಂಡ್ ಮಾಡಿರೋದು ಟೈಮು. ಏನಂದರೆ ಓಮ್ ಬೀಚಲ್ಲಿ ಅಲ್ಲೆಲ್ಲ ಅಷ್ಟೊಂದು ಆಟಾಡೋಕ್ಕಾಗಲ್ಲ. ಈ ಮಲ್ಪೆ ಬೀಚಲ್ಲೆಲ್ಲ ಆಟಾಡ್ದಂಗೆ ಬೇರೆ ಬೀಚ್ಗಳಲ್ಲಿ ಅಷ್ಟು ಕಂಫರ್ಟಾಗಿ ಆಟಾಡೋಕ್ಕಾಗೋದಿಲ್ಲ. ಮರಳು ಮಣ್ಣು ಜಾಸ್ತಿ ಮಿಕ್ಸ್ ಆಗಿರುತ್ತೆ ಮರಳು ಜೊತೆಗೆ. ಬಟ್ ಮಲ್ಪೆ ಬೀಚಲ್ಲಿ ತುಂಬ ಚೆನ್ನಾಗಿ ಆಟ ಆಡ್ಬೋದು. ನೋಡಿ ಒಂದಿಷ್ಟು ಫೋಟೋಸು ತಕ್ಕೊಂಡು ಬಂದಿದ್ರು, ಹಂಗಾಗಿ ಅದನ್ನೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಅವ್ರಿಗೂ ಒಂದು ವೀಡಿಯೋ ನೋಡಿದಾಗ ಚೆನ್ನಾಗಿ ಅನ್ಸತ್ತೆ ಅಂತ ಹೇಳ್ಬಿಟ್ಟು. ಸುಮಾರು ಪ್ರಸಾದ ಎಲ್ಲ ತೊಗೊಂಬಂದಿದ್ರು, ಎಲ್ಲರಿಗೂ ಶೇರ್ ಮಾಡಬೇಕು, ಅದನ್ನು ಇನ್ನೂ ಮಾಡಿಲ್ಲ. ಅದು ಸಾರ್ಟ್ ಮಾಡೋದೇ ಕಷ್ಟ ಆಗಿದೆ, ಜಾಸ್ತಿ ಪ್ರಸಾದ ಇದೆ. ಇವತ್ತು ವೈಕುಂಠ ಏಕಾದಶಿ ಇತ್ತಲ್ವ, ಹಾಗಾಗಿ ಅಲ್ಲಿ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಿಮಗೆ ಗೊತ್ತು ಉತ್ರಳ್ಳಿ ಮತ್ತು ಈ ಯಾವುದು ಕನಕಪುರ ರೋಡು, ಅದಾದಮೇಲೆ ಗುಬ್ಳಾಳ, ಇಲ್ಲಿಗೆಲ್ಲ ಕನೆಕ್ಟ್ ಆಗಿರೋದು ಒಂದು ಬನಶಂಕರಿ ಸಿಕ್ಸ್ತ್ ಸ್ಟೇಜಲ್ಲಿ ಒಂದು Iskon ಟೆಂಪಲ್ ಮಾಡಿದ್ದಾರೆ. ತುಂಬ ಹ್ಯೂಜ್ ಅಂದರೆ ತುಂಬ ಹ್ಯೂಜ್ ಸ್ಪೇಸಲ್ಲಿ ಮಾಡಿರುವಂಥ Iskon ಟೆಂಪಲ್ ಇದು. ಆಲ್ಮೋಸ್ಟ್ ಬೆಟ್ಟದ ಮೇಲೆ ಹತ್ಕೊಂಡು ಹೋಗೋ ಥರ, ಎಷ್ಟು ಅಂದರೆ ನಮಗೆ ಇಡೀ ಬೆಂಗಳೂರು ನೋಡ್ತಾ ಇದ್ವಿ ನಾವು, ಅಷ್ಟು ಹೈಟಲ್ಲಿದೆ ಅದು. ಅದು ಕಾರಲ್ಲಿ ಹೋಗ್ಬೇಕಾದ್ರೆ ಗೊತ್ತಾಗುತ್ತೆ ಯಾವುದೋ ಘಾಟ್ ಸೆಕ್ಷನ್ಗೆ ಹೋಗ್ತಿದ್ದೀವೇನಪ್ಪ ನಾವು ಅನ್ನೋ ಅಷ್ಟು ಹೈಟಲ್ಲಿದೆ ಆ ಟೆಂಪಲ್ಲು. ಅಲ್ಲಿಗೆ ಹೋಗೋಣ ಅಂತ, because ನಿಮಗೆ ಗೊತ್ತು ಇದು ಎಷ್ಟು ಶ್ರೇಷ್ಠವಾದ ದಿನ ಅಂತ ಹೇಳ್ಬಿಟ್ಟು ವೈಕುಂಠ ಏಕಾದಶಿ. ಅವತ್ತು ನೀವು ಏನು ಅಂದ್ಕೊಂಡ್ರು ಎಲ್ಲನೂ ಆಗುತ್ತೆ ಅಂತಲೇ ಹೇಳ್ತಾರೆ ಆಲ್ಮೋಸ್ಟು. ನಮಗೇನಂದರೆ ನಾವು ನಾವು ತುಂಬ ಅಂದರೆ ತುಂಬ ನಂಬುವಂಥ ದೇವರು ವಿಷ್ಣು, ಅದಾದಮೇಲೆ ವೆಂಕಟರಮಣ ಸ್ವಾಮಿ, ಅದಾದಮೇಲೆ ನಮ್ಮ ಮನೆ ದೇವರು ಆಂಜನೇಯ, ಅದಾದಮೇಲೆ ನಮ್ಮ ಸಿದ್ದಪ್ಪಾಜಿ ದೇವರು, ಎಲ್ಲ ಆಲ್ಮೋಸ್ಟ್ ಎಲ್ಲ ಈ ಒಂದು ನಾಲ್ಕು ತುಂಬ ಇಷ್ಟಪಡೋವಂಥ ದೇವರುಗಳು. ಅದಾದಮೇಲೆ ಮತ್ತು ನಿಮಗೆ ಗೊತ್ತಲ್ವ, ನಮ್ಮ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದ್ರು ನಾವೆಷ್ಟು ಗ್ರ್ಯಾಂಡಾಗಿ ಮಾಡ್ತೀವಿ, ಎಷ್ಟು ಇಷ್ಟಪಟ್ಟು ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಸ್ವಲ್ಪ ನಮಗೆ ಭಾರಿ ಇಷ್ಟ ಇವತ್ತಿಗೆ ಹೋಗಬೇಕು ವೈಕುಂಠ ಏಕಾದಶಿ, ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ, ಎಷ್ಟು ಜನ ಇದ್ದರೂ ಪರವಾಗಿಲ್ಲ, ಹೋಗಬೇಕು ಅಂತ ಹೇಳಿಬಿಟ್ಟು ಹೋದ್ವಿ. Iskon ಟೆಂಪಲಲ್ಲಿ ಹೇಳೋದು ಬೇಡ, ನಾರ್ಮಲ್ ಡೇಸಲ್ಲೇ ತುಂಬಾ ತುಂಬ ಜನ ಇರ್ತಾರೆ.
ಸೊ ಇವತ್ತು ಕೂಡ ಅಷ್ಟೇ, ಅದೇ ಥರನೇ ತುಂಬ ಜನ ಇದ್ದರು. ವಿ ಐ ಪಿ ಪಾಸ್ ಅದೆಲ್ಲ ಇರುತ್ತೆ, ಇಲ್ಲಾಂದರೆ ನಾರ್ಮಲಾಗಿ ಹೋಗ್ಬೋದು ಆ ಥರ. ಬಟ್ ಈ ಇಸ್ಕಾನ್ ಟೆಂಪಲಲ್ಲಿ ಏನಂತ ಹೇಳಿದ್ರೆ ಸೈಲೆಂಟಾಗಿರುತ್ತೆ. ನಿಮಗೇನು ಅಷ್ಟು ಗಜಿಬಿಜಿ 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 ಅಂತ ಮಾತಾಡೋದು ಜನ ಅದೆಲ್ಲ ಏನಿಲ್ಲ. ಆರಾಮ್ಸೆ ಸೈಲೆಂಟಾಗಿ ಎಷ್ಟು ಜನ ಇದ್ರೂ ಏನೂ ಗೊತ್ತಾಗಲ್ಲ, ಅವ್ರ ಪಾಡ್ಗೆ ಅವ್ರು ಇರ್ತಾರೆ. ನಾವು ಹೋದ್ವಿ, ನರಸಿಂಹ ಫೋಟೋ ಆಗಲಿ, ಅಲಂಕಾರ ಆಗಲಿ, ಅದಾದಮೇಲೆ ಸ್ವಾಮಿ ವೆಂಕಟೇಶ್ವರನ್ನಂತೂ ನೋಡೋಕ್ಕೆ ಎರಡು ಕಣ್ಣು ನಿಜವಾಗ್ಲೂ ಸಾಲಲ್ಲ, ಅಷ್ಟು ಚಂದ ಅಲಂಕಾರ ಮಾಡಿದರು ನಿನ್ನೆ. ಕೃಷ್ಣನಾಗಲಿ ಎಲ್ಲ ಎಲ್ಲ ದೇವ್ರುಗಳ್ನು ಅಷ್ಟು ತುಂಬ ಚಂದ ಅಲಂಕಾರ ಮಾಡಿದ್ರು ಆಯಿತಾ. ನಮಗೆ ನೋಡಿಬಿಟ್ಟು ಸಿಕ್ಕಾಪಟ್ಟೆ ಖುಷಿ ಆಯಿತು. ಎಲ್ಲೂ ಫೋಟೋ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ಅಷ್ಟೊಂದು ಅವಕಾಶ ಇಲ್ಲ, because ಜನ ಜಾಸ್ತಿ ಇದ್ರಲ್ವ. ಹಾಗಾಗಿ ನೋಡಿಕೊಂಡು ನಾವು ಹಂಗೆ ಬಂದ್ವಿ. ಇಸ್ಕಾನ್ ಟೆಂಪಲಲ್ಲಿ ದುಪ್ಪಟ್ಟ ಕಂಪಲ್ಸರಿ, ಎಲ್ಲರೂ ಹಾಕ್ಕೊಂಡು ಬಂದೇ ಬರ್ತಾರೆ ಅಂತೇನಿಲ್ಲ, ಬಟ್ ಅವ್ರು ಹೇಳ್ತಾರೆ ದುಪ್ಪಟ್ಟ ವೇರ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಹಾಗಾಗಿ ಒಂದು ರೌಂಡು ಟೆಂಪಲ್ ಒಳಗೆ ಹೋದ್ವಿ ಅಂದರೆ ಮತ್ತೆ ನಾವು ಎಂಟ್ರಿ ಅಷ್ಟೇ, ಎಕ್ಸಿಟ್ಟು ಪದೇ ಪದೇ ಉಲ್ಟಾ ಬರೋಕ್ಕಾಗಲ್ಲ, ಹಂಗೆ ಮಾಡಿಬಿಟ್ಟಿದ್ರು. ಒಂದು ರೌಂಡ್ ಹೊಡಿಲೇಬೇಕು. ನೋಡಿ ಮೇಲಿಂದ ಟಾಪಲ್ಲಿ ನಿಂತ್ಕೊಂಡ್ರೆ ಹಿಂಗೆ ಕಾಣುತ್ತೆ, ಇಡೀ ಬೆಂಗಳೂರು ನೋಡ್ಬೋದು, ಅಷ್ಟು ಚೆಂದ ಇದೆ. ತುಂಬ ಖುಷಿ ಆಯಿತು ನನಗಂತೂ ಈ ಟೆಂಪಲ್ಗೆ ಹೋಗಿದ್ದು. ಆ ಸ್ವಾಮಿ ಪೂಜೆ ಎಷ್ಟು ಚೆನ್ನಾಗಿ ಮಾಡಿದರು, ಎಷ್ಟು ಸೈಲೆನ್ಸ್ ಇತ್ತು ಟೆಂಪಲಲ್ಲಿ, ಎಷ್ಟು ಜನ ಇದ್ದರೂ ಕೂಡ ಎಷ್ಟು ಸೈಲೆನ್ಸ್ ಇತ್ತು. ಸಖತ್ ಖುಷಿ ಆಯಿತು. ಒಳ್ಳೆ ದರ್ಶನ ಮಾಡಿಕೊಂಡು ಬಂದ್ವಿ. ಇವಾಗ ಅದಾದಮೇಲೆ ಸೋಮು ನನ್ನ ಹೆಸರಲ್ಲಿ ಅನ್ನದಾನ ಸೇವೆ ಮಾಡಿಸ್ಬೇಕು ಅಂತ ಹೇಳ್ತಾಯಿದ್ರು. ಹಾಗಾಗಿ ಇಲ್ಲಿ ಅದನ್ನು ಮಾಡೋದಕ್ಕೆ ಅಂತ ಬಂದ್ವಿ, ಅದನ್ನು ಮಾಡಿದ್ವಿ. ನನ್ನ ಬರ್ಡೇ ಬರ್ತಾ ಇದಲ್ವ ನೆಕ್ಸ್ಟು. ಯೂಶ್ವಲಿ ಪ್ರತಿ ವರ್ಷವೂ ನಾವು ಇಸ್ಕಾನ್ ಟೆಂಪಲಲ್ಲಿ ಅನ್ನದಾನ ಸೇವೆ ಮಾಡಿಸ್ತೀವಿ. ನಾವೇನು ಇಲ್ಲಿ ಬರಲೇಬೇಕಂತೇನಿಲ್ಲ, ನಮಗೆ ಮೇಲ್ ಮಾಡ್ತಾರೆ, ಕಾಲ್ ಮಾಡ್ತಾರೆ, ಹೇಳ್ತಾರೆ ಇವತ್ತಿನ ದಿವಸ ಹಿಂಗಾಗ್ತಿದೆ ಪೂಜೆ ಬನ್ನಿ ಅಂತ ಕರೀತಾರೆ ಅಷ್ಟೇ. ಹಾಗಾಗಿ ಅದನ್ನು ಹೇಳಿಬಿಟ್ಟು ನಾವು ಬಂದ್ವಿ. ಆಗಿಲ್ಲ ಅಂದರೆ ಅವತ್ತಿಗೇನು ತೊಂದರೆ ಇಲ್ಲ, ಬೇರೆ ಯಾರಿಗಾರು ಕೊಟ್ಟಿರ್ತಾರೆ ಅದನ್ನು. ನಾವು ಪ್ರಸಾದ ಇಸ್ಕೋಬೇಕು ಅಂದರೆ ಬೇಕಾದ್ರೆ ಹೋಗ್ಬೋದು. ಕಾಸ್ಟ್ಲಿ ಇರುತ್ತೆ ಅನ್ನದಾನ ಸೇವೆ ಎಲ್ಲ, ಕಮ್ಮಿದೇನಿರಲ್ಲ. ಅವ್ರ ಹತ್ರ ಆರು ಸಾವಿರ, ಏಳು ಸಾವಿರ, ಎಂಟು ಸಾವಿರ, ಹತ್ತು ಸಾವಿರ ಈ ಥರ ಇರುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಬೇಕಾದರೆ ಅಲ್ಲಿ ಅನ್ನದಾನ ಸೇವೆ ಮಾಡಿಸ್ಬೋದು. ನಾನು ಎಷ್ಟೊತ್ತು ಮಾಡಿಸಿದ್ದೀನಿ ಅಂತೆಲ್ಲ ಹೇಳೋದು ಬೇಡ. ಸೊ ಈಗ ಇದು ಪ್ರತಿ ವರ್ಷದ ರೊಟೀನು ಸೋಮುದು ಆಯಿತಾ. ಬಟ್ ಈ ವರ್ಷ ಸ್ಪೆಸಿಫಿಕ್ಕಾಗಿ ನನ್ನ ಹೆಸರಲ್ಲಿ ಮಾಡಿಸ್ತಿರೋದು. ಪ್ರತಿ ವರ್ಷ ಅವರು ಮಾಮೂಲಿ ಇಡೀ ಫ್ಯಾಮಿಲಿದು ಅಂತ ಅಂದ್ಕೊಂಡು ಮಾಡಿ, ಈ ವರ್ಷ ಸ್ಪೆಸಿಫಿಕ್ಕಾಗಿ ನನ್ನ ಹೆಸರಲ್ಲಿ ಮಾಡಿಸ್ತಾ ಇದ್ದಾರೆ. ಸೊ ತುಂಬ ಖುಷಿ ಆಯಿತು. ಅಷ್ಟೇ ಗೈಸ್, ಇವತ್ತಿನ ಒಂದು ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ಒಂದು ವ್ಲಾಗಿಂದ ಟೂ ತೌಸಂಡ್ ಟ್ವೆಂಟಿ ಫಿಫ್ತ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ಹೊಸ ಬ್ರ್ಯಾಂಡ್ ನ್ಯೂ ವಿಡಿಯೋ ನಾಳೆನೇ ಬರುತ್ತೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗೋಣ. ಟೂ ತೌಸಂಡ್ ಟ್ವೆಂಟಿ ಫಿಫ್ತ್ ಎಲ್ರಿಗೂ ಒಳ್ಳೇದು ಮಾಡಲಿ. ಇವತ್ತು ಚೆನ್ನಾಗಿ ಪಾರ್ಟಿ ಮಾಡಿ ಎಂಜಾಯ್ ಮಾಡಿ. ನಾಳೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಒಂದನೇ ತಾರೀಕು ಸಿಗೋಣ. Bye and take care. Happy new year.